Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಕನ್ನಡತಿ ಧಾರಾವಾಹಿ ಮೂಲಕ ಜನಮನ ಗೆದ್ದಂತಹ ಭುವಿ ಮೇಡಮ್ ಅಂದರೆ ನಿಮ್ಮ ನೆಚ್ಚಿನ ರಂಜಿನಿ ರಾಘವನ್. ಸದ್ಯ ಸೀರಿಯಲ್ನಿಂದ ದೂರ ಇದ್ದು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಒಂದಾದ ನಂತರ ಒಂದು ಸಿನಿಮಾಗಳಲ್ಲಿ ನಟಿಸ್ತಿದ್ದಾರೆ. ಇತ್ತೀಚೆಗಷ್ಟೇ ರಂಜಿನಿ ನಟಿಸಿರುವ ಕಾಂಗರೂ ಸಿನಿಮಾ ಬಿಡುಗಡೆಯಾಗಿದ್ದು, ರಜನಿ ನಟನೆಗೆ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಇದೀಗ ಸತ್ಯಂ ಮತ್ತು ಸ್ವಪ್ನಂ ಮಂದಿರ ಎನ್ನುವ ಎರಡು ಸಿನಿಮಾಗಳು ರಂಜಿನಿ ಕೈಯಲ್ಲಿದೆ. ಈ ಹಿಂದೆ ಸಂದರ್ಶನವೊಂದರಲ್ಲಿ ನಟಿ ಸದ್ಯಕ್ಕೆ ಸೀರಿಯಲ್ ಮಾಡುವುದಿಲ್ಲ. ಕನ್ನಡತಿ ಭುವಿ ಪಾತ್ರ ಒಂದು ಸಲ ಮಾಡಿ ಆಗಿದೆ. ಇನ್ನು ಅಂತಹ ಪಾತ್ರ ಮಾಡುವುದಿಲ್ಲ ಎಂದು ಹೇಳಿದ್ದರು. ಆದರೆ ರಂಜಿನಿ ಅಭಿಮಾನಿಗಳು ಮಾತ್ರ ನಟಿಯನ್ನು ಮತ್ತೆ ಕಿರುತೆರೆ ಮೇಲೆ ನೋಡುವುದಕ್ಕೆ ಕಾಯ್ತಿದ್ದಾರೆ. ಲೇಖಕಿಯೂ ಆಗಿರುವ ರಂಜಿನಿ ಈಗಾಗಲೇ ಎರಡು ಪುಸ್ತಕಗಳನ್ನು ಬರೆದಿದ್ದಾರೆ. ಒಂದು ಕತೆ ಡಬ್ಬಿ, ಇದು ಹಲವು ಕತೆಗಳ ಸಂಗ್ರಹವಾಗಿದ್ದು, ಮತ್ತೊಂದು ಸ್ಟೆಪ್ ರೈಟ್. ಈ ಪುಸ್ತಕಗಳು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಪಡೆದುಕೊಂಡಿದೆ. ಇದೀಗ ರಂಜನಿ ಮತ್ತೊಂದು ಸಂದರ್ಶನದ ತುಣುಕು ವೈರಲ್ ಆಗ್ತಿದೆ. ಅದರಲ್ಲಿ ಅವರು ತಮ್ಮ ಸಂಗಾತಿ ಹೇಗಿರಬೇಕು ಅನ್ನೋದನ್ನ ಹೇಳಿದ್ದಾರೆ. ಭುವಿ ಮತ್ತು ಹರ್ಷ ಜೋಡಿಯನ್ನು ಇಷ್ಟಪಟ್ಟಿರೋ ಜನರಿಗೆ ಭುವಿಯನ್ನು ಮದುವೆಯಾಗುವ ಹುಡುಗ ಹೇಗಿರಬೇಕು ಅನ್ನೋದನ್ನು ತಿಳಿದು ಮಿಶ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಅಷ್ಟಕ್ಕೂ ರಂಜಿನಿ ಹೇಳಿದ್ದೇನು, ಜನ ಏನು ಹೇಳ್ತಿದ್ದಾರೆ ನೋಡೋಣ ಬನ್ನಿ. ನನ್ನ ಬೆಸ್ಟ್ ಫ್ರೆಂಡ್ ಆಗಿರೋರು ಲೈಫ್ ಪಾರ್ಟ್ನರ್ ಆದರೆ ಚೆನ್ನಾಗಿರುತ್ತೆ ಎಂದು ಹೇಳಿರುವ ರಂಜಿನಿ, ಈಗ ಸಮಾಜನೇ ಆಗಿದೆ. ಮೊದಲೆಲ್ಲ ಗಂಡ ಅಂದರೆ ಹೇಗಿರಬೇಕು ಅಂತ ಒಂದು ಮನಸ್ಥಿತಿ ಇತ್ತು. ಆದರೆ ಈಗ ನಮ್ಮ ಚೆನ್ನಾಗಿ ನೋಡಿಕೊಂಡಿರುವ ಬೆಸ್ಟ್ ಫ್ರೆಂಡ್ ಹುಡುಗ ನನ್ನ ಮದುವೆ ಆದರೆ ಚೆನ್ನಾಗಿರುತ್ತೆ. ಒಳ್ಳೆಯ ಗೆಳೆತನ, ಒಡನಾಟ ಇದ್ದರೆ ಅದಕ್ಕಿಂತ ಇನ್ನೇನು ಬೇಕು. ನನಗೂ ಅದೇ ಇಷ್ಟ ಅಂತಿದ್ದಾರೆ ರಂಜಿನಿ. ರಂಜಿನಿ ಮಾತಿಗೆ ಹೆಚ್ಚಿನ ಜನ ಸಮ್ಮತಿ ಸೂಚಿಸಿದ್ದು, ಕೆಲವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದು ತುಂಬಾ ದೊಡ್ಡ ತಪ್ಪು. ಪ್ರೀತಿನೇ ಬೇರೆ, ಸ್ನೇಹನೇ ಬೇರೆ. ಈ ಥರ ಕೆಟ್ಟ ಆಲೋಚನೆಯಿಂದಾನೇ ಒಳ್ಳೆ ಸ್ನೇಹಕ್ಕೆ ಕೆಟ್ಟ ಅರ್ಥಗಳು ಹುಟ್ಟಿಕೊಂಡಿರೋದು. ಒಂದು ನಿಜವಾದ ಸ್ನೇಹ ಯಾವತ್ತೂ ಪ್ರೀತಿ ಆಗೋಕೆ ಸಾಧ್ಯನೇ ಇಲ್ಲ. ಪ್ರೀತಿ ಅನ್ನೋದು ನೋ ಶೇರಿಂಗ್, ಓನ್ಲಿ ಕೇರಿಂಗ್. ಅದು ಇಬ್ಬರಿಗೆ ಸೀಮಿತ. ಆದರೆ ಸ್ನೇಹ ಹಾಗಲ್ಲ, ಅದನ್ನು ಎಲ್ಲರಿಗೂ ಶೇರ್ ಮಾಡುವಂಥದ್ದು. ನಿಮ್ಮ ಮಾತು ಸಮಾಜಕ್ಕೆ ಒಳ್ಳೆಯ ಸಂದೇಶವಲ್ಲ. ದಯಮಾಡಿ ಈ ಥರ ಹೇಳಿಕೆ ಕೊಡೋದು ಸರಿಯಲ್ಲ ಎಂದಿದ್ದಾರೆ ಜನರು. ಬೆಸ್ಟ್ ಫ್ರೆಂಡ್ ಮೇಲೆ ಇರೋ ಪ್ರೀತಿನ ಹೇಳಿಕೊಳ್ಳೋಕೆ ಆಗದೆ ಎಷ್ಟೋ ಜನ ಸುಮ್ಮನೆ ಇರ್ತಾರೆ. ಹೇಳಿದ್ರೆ ಎಲ್ಲಿ ಫ್ರೆಂಡ್ಶಿಪ್ ಹಾಳಾಗುತ್ತೆ ಅಂತ ಹೇಳದೇ ಇರೋರೇ ತುಂಬ ಜನ ಇದ್ದಾರೆ ಎಂದು ಒಬ್ಬರು ಹೇಳಿದರೆ, ಮತ್ತೊಬ್ಬರು ಸ್ನೇಹ ಬೇರೆ, ಪ್ರೀತಿನೇ ಬೇರೆ. ಅವೆರಡು ಒಂದೇ ನಾಣ್ಯದ ಎರಡು ಮುಖಗಳು, ಬೇರೆ ಬೇರೆ ಮುಖಗಳು. ಈಗ ಬೆಸ್ಟ್ ಫ್ರೆಂಡ್ ಹತ್ರ ಶೇರ್ ಮಾಡ್ಕೊಳ್ಳೋ ವಿಷಯಗಳನ್ನು ನಾಳೆ ಅವರ ಜೀವನ ಸಂಗಾತಿ ಆದಾಗ ಹೇಳಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಎಂದಿದ್ದಾರೆ.